ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹೀಗೆ ನಾವು ನಾಮ ಜಪ ಮಾಡುವಾಗ ನಾವು ನಾಮ ಜಪ ಮಾಡುವಾಗ ಈ ಜಪ ಸಂಖ್ಯೆಯನ್ನು ಬರೆದಿಡಬೇಕೇ ಎಂಬ ಒಂದು ಪ್ರಶ್ನೆ ಸ್ವಾಭಾವಿಕವಾಗಿ ಬರ್ಬೋದು. ನಾವು ಮಾಡುವಂಥ ಜಪವನ್ನು ಬರೆದಿಡಬೇಕಾ ಅಂತ. ನಾವು ನಿಶ್ಚಿತವಾಗಿ ಒಂದು ದಿವಸದಲ್ಲಿ ಇಷ್ಟು ಜಪ ಮಾಡ್ತೇವೆ ಅಂದರೆ ಕನಿಷ್ಠ ಒಂದು ಮಾಲೆ ಜಪ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಅದನ್ನು ಬರೆದಿಡಬೇಕಾದ ಅಗತ್ಯವಿಲ್ಲ. ನಾವು ನಿರಂತರ ಅದನ್ನು ಅಭ್ಯಾಸ ಮಾಡಬೇಕು. ನಾವು ಇಷ್ಟೇ ಜಪ ಮಾಡಬೇಕು, ಹೀಗಿರಬೇಕು, ಇಷ್ಟು ಜಪ ಮಾಡಬೇಕಂತ ಅಭ್ಯಾಸ ಮಾಡ್ತಾ ಬರಬೇಕು. ಅದಕ್ಕೆ ಬರೆದಿಡಬೇಕಂದ್ರೆ ಅಗತ್ಯ ಇಲ್ಲ. ಓಕೆ, ಇನ್ನೊಂದು ಒಂದು ನಿಶ್ಚಯ ನಮ್ಮಲ್ಲಿರಬೇಕು. ಏನಂತ ಹೇಳಿದರೆ ಒಂದು ಅಭ್ಯಾಸ, ನಾನು ಇಷ್ಟು ಜಪ ಮಾಡಲೇಬೇಕು ಒಂದು ಅಭ್ಯಾಸದಲ್ಲಿ ಇಟ್ಕೊಳ್ಬೇಕು. ಏಕೆ ಅಂತ ಹೇಳಿದರೆ ಒಂದು ದಿವಸದಲ್ಲಿ ನನ್ನ ಜೀವನವನ್ನು ಹಾಳು ಮಾಡಬಾರ್ದು. ನನ್ನ ಜೀವನ ಇವತ್ತಿನ ಜೀವನದಲ್ಲಿ ಅಭ್ಯಾಸದಲ್ಲಿ ನನಗೆ ಒಂದು ಮಾಲೆ ಜಪ ಮಾಡಿರಬೇಕು, ನಾನು ಖಂಡಿತವಾಗಿ ಒಂದು ಜೀವ ಮಾಲೆ ಜಪ ಮಾಡಿರಬೇಕು ಅಂತ ಇರಬೇಕು ನಮ್ಮಲ್ಲಿ ಅಷ್ಟೇ. ಒಂದು ಮಾಡಬೇಕು, ಮಾಡ್ತಾ ಬರಬೇಕು. ಯಾಕಂತ ಹೇಳಿದರೆ ನಾವು ಕೆಲವೊಮ್ಮೆ ಏನಾದರೂ ಕಾರಣಾಂತರ ಆಗಿ ನಮಗೆ ಒಂದು ಜಪ ಮಾಡಲಿಕ್ಕೆ ಆಗುವುದಿಲ್ಲ. ಒಂದು ಇಪ್ಪತ್ತೊಂದು ಸಲ, ಹನ್ನೆರಡು ಸಲ ಅಥವಾ ಇಪ್ಪತ್ತೊಂದು ಸಲ ಜಪ ಮಾಡ್ಬೋದು ಯಾರಿಗಾದರೂ. ಒಂದು ಏನು ನಮಗೆ ಅರ್ಜೆಂಟ್ ಇದ್ದರೆ ಒಂದು ಕೈಯಲ್ಲಿ ಎಣಿಸಿಕೊಂಡು ಒಂದು ಹನ್ನೆರಡು ಸಲ ಜಪ ಮಾಡ್ಬೋದು, ಇಲ್ಲಾಂದರೆ ಇಪ್ಪತ್ತೊಂದು ಸಲ ಜಪ ಮಾಡಬಾರ್ದು ಮಾಡ್ಬೋದು. ಸೆಕೆಂಡ್, ನಮಗೆ ನೂರ ಎಂಟು ಸಲ ಜಪವನ್ನು ಮಾಡ್ತಾ ಬರೋದು ಒಂದು ಅಭ್ಯಾಸ. ಆ ರೀತಿಯಲ್ಲಿ ಅಭ್ಯಾಸ ಇಟ್ಕೊಂಡ್ರೆ ಬಹಳ ಉತ್ತಮ ನಮಗೆ. ಇನ್ನು ನಿನ್ನೆ ನಾನು ಬಹಳಷ್ಟು ಜಪ ಮಾಡಿದ್ದೇನೆ. ಒಂದು ಮಾಲೆ ಮಾಡಬೇಕು ಮಾಡಿದ್ದೆ, ಅಲ್ಲಿ ಎರಡು ಮಾಲೆ ಮಾಡಿದ್ದೆ. ನಿನ್ನೆ ಮಾಡಿದ ಮಾಡಿದ ಜಪ ಉಂಟಲ್ಲ, ನಾಮ ಜಪ, ನಾಳೆಗೆ ನನಗೆ ಸಂಬಂಧವೇ ಇಲ್ಲ. ನಾನು ಒಂದು ಸಮಯ ಕೆಲವೊಮ್ಮೆ ನಾವು ಅರ್ಜೆಂಟಲ್ಲಿ ಏನಾದರೂ ಅರ್ಜೆಂಟ್ ಅಗತ್ಯಗಳಿದ್ದರೆ ಇಪ್ಪತ್ತೊಂದು ಸಲ ಮಾಡಿ ಜಪ ಮಾಡಿ ಓಡಬಹುದು. ಅವಾಗ ನಿನ್ನೆ ಮಾಡಿದ ಜಪ, ಇಪ್ಪತ್ತೊಂದು ಸಲ ಮಾಡಿದ ಜಪ ಇವತ್ತಿಗೆ ನನಗೆ ನನಗೆ ಸಂಬಂಧವೇ ಇಲ್ಲ ಎನ್ನುವಂಥ ಮನೋಭಾವನೆ ನಮ್ಮಲ್ಲಿ ಇರಬಾರ್ದು. ನಾವು ಎರಡು ಮಾಲೆ ಮಾಡಿದ್ದು ಅಥವಾ ಒಂದು ಮಾಲೆ ಮಾಡಿದರೂ ಆ ಒಂದು ನಾನು ಇಷ್ಟೇ ಮಾಡಿದ್ದೆ, ನನಗೆ ಇವತ್ತಿಗೂ ನಿನಗೆ ಸಂಬಂಧ ಇಲ್ಲ ಅಂತ ಮನೋಭಾವನೆ ಇಟ್ಕೊಳ್ಬಾರ್ದು.
ಆ ಒಂದು ಕಾರಣ ನಮ್ಮಲ್ಲಿ ಬರ್ಬ ಬರಬಾರ್ದು. ಹಾಗೂ ನಿತ್ಯ ಜಪದಲ್ಲಿ ಸಾಧ್ಯವಾದಷ್ಟು ಸಂಖ್ಯೆಯನ್ನು ಪೂರ್ಣಗೊಳಿಸುವುದು ಒಳ್ಳೆಯದು. ನಿತ್ಯ ಜಪದಲ್ಲಿ ನಾವು ನಿತ್ಯ ಜಪದಲ್ಲಿ ಒಂದೀಗ ನಾವು ಇಟ್ಟಿರ್ತೇವೆ, ನೂರೆಂಟು ಮಾಡಬೇಕು, ಒಂದು ಮಾಲೆ ಮಾಡಬೇಕು, ಅಥವಾ ಮೂರು ಮಾಲೆ ಮಾಡಬೇಕು, ಐದು ಮಾಲೆ ಮಾಡಬೇಕು, ಹನ್ನೆರಡು ಮಾಲೆ ಮಾಡಬೇಕು, ಒಂಬತ್ತು ಮಾಲೆ ಮಾಡಬೇಕು. ಇದು ನಾವು ನಿಶ್ಚಿತದಲ್ಲಿ ಇದ್ದರೆ ಅದನ್ನು ಅಷ್ಟೇ ಮಾಡಲಿಕ್ಕೆ ನಮಗೆ ಪ್ರಯತ್ನ, ಪೂರ್ಣತೆ ಮಾಡಲಿಕ್ಕೋಸ್ಕರ ಪ್ರಯತ್ನ ಪಡಬೇಕು. ಆ ಕಾರಣದಿಂದ ನಮಗೆ ನನಗೆ ಸಂಬಂಧವಿಲ್ಲ, ಯಾಕಂದರೆ ನಾವು ಎಷ್ಟು ನೀರು ತುಂಬಿದರೂ ಆ ತುಂಬಿದ ಕೊಡ ಮಾತ್ರ ತುಳುಕುವುದು. ಆ ಕಾರಣ ನಾವು ನೀರು ತುಂಬಿಸಲಿಕ್ಕೆ ಪ್ರಯತ್ನ ಪಡಬೇಕು. ಒಂದು ಸಾಮಾನ್ಯ ಮನುಷ್ಯನಿಗೆ, ಒಂದು ಸಾಧಾರಣ ಸಾಮಾನ್ಯ ಮನುಷ್ಯ, ಅವನಿಗೆ ವಿಶೇಷವಾಗಿ ವಿಶೇಷ ನಾಮ ಜಪವು, ಅವನು ಮಾಡುವಂಥ ವಿಶೇಷ ನಾಮ ಜಪವು ಗುರುಗಳಲ್ಲಿ ಅವನು ಸ್ವೀಕಾರ ಮಾಡಿದ ಮಂತ್ರ ಜಪ ಆಗಿರ್ಬೋದು, ಅಥವಾ ಅವನ ಸ್ವತಃಕ್ಕೆ ತೆಕ್ಕೊಂಡ ಮಂತ್ರ ಜಪ ಆದರೂ ಅವನು ಒಂದು ಮನುಷ್ಯನು ವಿಶೇಷ ಆ ಜಪದ ಸಂಖ್ಯೆಯು ಆಳದಲ್ಲಿ ಪ್ರವೇಶಿಸಬೇಕು. ಅವನು ಆಳದಲ್ಲಿ ಆ ಮಂತ್ರ ಜಪವು ಆಳದಲ್ಲಿ ಪ್ರವೇಶಿಸಿದರೆ ಈ ಮೊದಲು ಹೇಳಿದಂತಹ ಆತ್ಮಜ್ಞಾನವು ಅವನಿಗೆ ಉಂಟಾಗಲಿಕ್ಕೆ ಯಾವುದೇ ತಡೆಗಳಿರುವುದಿಲ್ಲ. ಖಂಡಿತವಾಗಿಯೂ ಅವನಿಗೆ ಆತ್ಮಜ್ಞಾನ ಉಂಟಾಗಿಕೊಂಡು ಅವನು ಆ ಜೀವನ್ಮುಕ್ತಿಯನ್ನು ಪಡೆಯಲು ಎಲ್ಲ ಕಾರಣದಿಂದ ಸಾಧ್ಯತೆ ಉಂಟು. ಆ ಕಾರಣ ನಮಗೆ ಆಳದಲ್ಲಿ ಜಪ ಸಂಖ್ಯೆ ನಮ್ಮ ಒಳಗೆ ಹೋಗುವ ರೀತಿಯಲ್ಲಿ ನಾವು ಜಪವನ್ನು ಜಪ ಮಾಡುವುದನ್ನು ನಾವು ಏನು ಮಾಡಬೇಕು, ಜಪ ಮಾಡುವುದನ್ನು ಅಭ್ಯಾಸ ಮಾಡಿಕೊಂಡು ಬರಬೇಕು. ಆ ಬರುವುದರಿಂದ ಈ ಬರುವಂಥ ವ್ಯಾಧಿಗಳು, ಮನೋವ್ಯಾಧಿಗಳು, ಪ್ರಾಪಂಚಿಕ ವ್ಯಾಧಿಗಳಿಂದ ನಮಗೆ ರಕ್ಷಣೆ ಆಗಲಿಕ್ಕೆ ಸಾಧ್ಯತೆ ಉಂಟು. ಈ ಇಷ್ಟುವರೆಗೆ ನನ್ನ ಈ ವಿಡಿಯೋವನ್ನು ನೀವು ನೋಡಿದ್ದೀರಿ. ನಿಮಗೆಲ್ಲರಿಗೂ ಭಗವಂತನು ಅನುಗ್ರಹಿಸಲಿ. ಶ್ರೀರಾಮ ಜೈ ರಾಮ ಜೈ ಜಯ ರಾಮ ಜೈ ಹನುಮ. ಅದೇ ರೀತಿ ಹೊಸತಾಗಿ ವಿಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ನೀವು ನೋಡುವವರಾದರೆ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಭಗವಂತನ ಅನುಗ್ರಹ ಸದಾ ಕೃಪೆ ನಿಮ್ಮೊಂದಿಗೆ ಇರಲಿ. ಜೈ ಶ್ರೀರಾಮ್, ಜೈ ನಿತ್ಯಾನಂದ.